ಆತ್ಮೀಯ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಐವತ್ತು ಪ್ರಮುಖ ಸಮಾನಾರ್ಥಕ ಪದಗಳನ್ನು ತಿಳಿದುಕೊಳ್ಳೋಣ. ಒಂದು, ಶಿಖಿ. ಶಿಖಿ ಎಂದರೆ ನವಿಲು, ಇನ್ನೊಂದರ್ಥ ಬೆಂಕಿ. ಎರಡು, ಶ್ಯಾಮಲ. ಶ್ಯಾಮಲ ಅಂದರೆ ಕಪ್ಪು, ಇನ್ನೊಂದರ್ಥ ನೀಲಿ. ಮೂರು, ಶಾಡ್ವಲ. ಶಾಡ್ವಲ ಅಂದರೆ ಹಸಿರಾದ. ನಾಲ್ಕು, ವ್ಯಾಪಕ, ಇದರ ಅರ್ಥ ವಿಸ್ತಾರ. ಐದು, ಹೆದೆ. ಎದೆಯ ಅರ್ಥ ಬಿಲ್ಲಿನ ಹಗ್ಗ. ಆರನೇದು ಹೆಗ್ಗಡಿ. ಹೆಗ್ಗಡಿ ಅಂದರೆ ಹಿರಿಯ. ಏಳು, ಜೀಮೂತ. ಜೀಮೂತ ಎಂದರೆ ಮೋಡ. ಎಂಟು, ಘರ್ಮಜಲ. ಘರ್ಮಜಲ ಎಂದರೆ ಬೆವರು. ಒಂಬತ್ತು, ಗೋಸಾಯಿ. ಗೋಸಾಯಿ ಎಂದರೆ ಸನ್ಯಾಸಿ. ಹತ್ತು, ಚರಮ. ಚರಮ ಎಂದರೆ ಕೊನೆಯ. ಹನ್ನೊಂದು, ಚಟ್ಟ. ಚಟ್ಟ ಎಂದರೆ ಶಿಬಿಕೆ. ಹನ್ನೆರಡು, ಕೈಪರೆ. ಕೈಪರೆ ಎಂದರೆ ಕಳಚು. ಹನ್ನೆರಡು, ಕೋಮಣ. ಕೋಮಣ ಎಂದರೆ ಲಂಗೋಟಿ. ಹದಿಮೂರು, ವಿಪಿನ. ವಿಪಿನ ಎಂದರೆ ಕಾಡು. ಹದಿನಾಲ್ಕು, ಕಾಸಾರ. ಕಾಸಾರ ಎಂದರೆ ಸರೋವರ. ಹದಿನೈದು, ಆಜಿ. ಆಜಿ ಎಂದರೆ ಯುದ್ಧ. ಹದಿನಾರು, ದುರ. ದುರ ಎಂದರೆ ಯುದ್ಧ. ಹದಿನೇಳು, ಭವರ. ಭವರ ಎಂದರೆ ಯುದ್ಧ. ಹದಿನೆಂಟು, ಪಂಕಜ. ಪಂಕಜ ಎಂದರೆ ಕಮಲ. ಹತ್ತೊಂಬತ್ತು, ರೋದನ. ರೋದನ ಎಂದರೆ ಅಳುವಿಕೆ.
ಇಪ್ಪತ್ತು ಹಂಬಲ. ಹಂಬಲ ಎಂದರೆ ತೀವ್ರ ಆಸೆ. ಇಪ್ಪತ್ತ ಒಂದು ಹತಾಶೆ. ಹತಾಶೆ ಎಂದರೆ ನಿರಾಸೆ. ಇಪ್ಪತ್ತ ಎರಡು ಸಾಂತ್ವನ. ಸಾಂತ್ವನ ಎಂದರೆ ಸಮಾಧಾನಪಡಿಸು. ಇಪ್ಪತ್ತ ಮೂರು ಕಿವಿಗಡಚಿಕ್ಕು. ಕಿವಿಗಡಚಿಕ್ಕು ಎಂದರೆ ಕಿವಿಗೆ ಕರ್ಕಶವಾಗು. ಇಪ್ಪತ್ತ ನಾಲ್ಕು ಅಣಿ. ಅಣಿ ಎಂದರೆ ಸಿದ್ಧತೆ. ಇಪ್ಪತ್ತ ಐದು ಅರಿ. ಅರಿ ಎಂದರೆ ತಿಳಿ. ಇಪ್ಪತ್ತ ಆರು ಅಸುರ. ಅಸುರ ಎಂದರೆ ರಾಕ್ಷಸ. ಇಪ್ಪತ್ತ ಏಳು ಆದರ. ಆದರ ಎಂದರೆ ಪ್ರೀತಿ. ಇಪ್ಪತ್ತ ಎಂಟು ಆನು. ಆನು ಎಂದರೆ ತಾಳು. ಇಪ್ಪತ್ತ ಒಂಬತ್ತು ಊಣೆಯ. ಊಣೆಯ ಎಂದರೆ ಕೊರತೆ. ಮೂವತ್ತು ಎಡೆ. ಎಡೆ ಎಂದರೆ ಸ್ಥಳ. ಮೂವತ್ತ ಒಂದು ಐದಿ. ಐದಿ ಎಂದರೆ ಹೋಗಿ. ಮೂವತ್ತ ಎರಡು ಕಡು. ಕಡು ಎಂದರೆ ಅತಿ. ಮೂವತ್ತ ಮೂರು ಚೀರ. ಚೀರ ಎಂದರೆ ನಾರು ಬಟ್ಟೆ. ಮೂವತ್ತ ನಾಲ್ಕು ತೃಷೆ. ತೃಷೆ ಎಂದರೆ ಬಾಯಾರಿಕೆ. ಮೂವತ್ತ ಐದು ನಲ್ಮೆ. ನಲ್ಮೆ ಎಂದರೆ ಪ್ರೀತಿ. ಮೂವತ್ತ ಆರು ನೆರವು. ನೆರವು ಎಂದರೆ ಸಹಾಯ. ಮೂವತ್ತ ಏಳು ಬಂಬಲ. ಬಂಬಲ ಎಂದರೆ ಗುಂಪು. ಮೂವತ್ತ ಎಂಟು ಬೆರಗು. ಬೆರಗು ಎಂದರೆ ಆಶ್ಚರ್ಯ.
ಮೂವತ್ತ ಒಂಬತ್ತು ರೇವು. ರೇವು ಎಂದರೆ ಬಂದರು. ನಲವತ್ತು ವೇದಿ. ವೇದಿ ಎಂದರೆ ಹೋಮ ನಡೆಯುವ ಸ್ಥಳ. ನಲವತ್ತ ಒಂದು ಸನಿಹ ಅಥವಾ ಸನಿಯ. ಸನಿಯ ಎಂದರೆ ಸಮೀಪ ಅಥವಾ ಹತ್ತಿರ. ನಲವತ್ತ ಎರಡು ಸಿದ್ಧ. ಸಿದ್ಧ ಎಂದರೆ ತಪಸ್ವಿ. ನಲವತ್ತ ಮೂರು ಹವಣು. ಹವಣು ಎಂದರೆ ಸಿದ್ಧತೆ. ನಲವತ್ತ ನಾಲ್ಕು ಅಬ್ಬೆ. ಅಬ್ಬೆ ಎಂದರೆ ತಾಯಿ. ನಲವತ್ತ ಐದು ಅರ್ತಿ. ಅರ್ತಿ ಎಂದರೆ ಪ್ರೀತಿ. ನಲವತ್ತ ಆರು ಅಳಲು. ಅಳಲು ಎಂದರೆ ದುಃಖ. ನಲವತ್ತ ಏಳು ಆನನ. ಆನನ ಎಂದರೆ ಮುಖ. ನಲವತ್ತ ಎಂಟು ಎರೆ. ಎರೆ ಎಂದರೆ ಬೇಡು, ಪ್ರಾರ್ಥಿಸು. ನಲವತ್ತ ಒಂಬತ್ತು ಚಿರ. ಚಿರ ಎಂದರೆ ಶಾಶ್ವತ. ಕೊನೆಯದಾಗಿ ಐವತ್ತನೇ ಪ್ರಶ್ನೆ, ತಣಿವು. ತಣಿವು ಎಂದರೆ ತೃಪ್ತಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳು ನಿಮಗೆ ಬೇಗ ತಲುಪಲು ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಎಂದು ಹೇಳುತ್ತಾ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. Thank you.